ಈ ಶಂಕರ್ನ ನನ್ನ ಬಲೆಯಲ್ಲಿ ಹಾಕಿಕೊಂಡು ಧರ್ಮಣ್ಣನ ಮನೆತನದ ಮೇಲೆ ನಾನು ಸೇಡು ತೀರಿಸಿಕೊಳ್ಳಲೇಬೇಕು.
ದೇವೇಂದ್ರ, ನೀನು ನನ್ನ ಪಾಲಿನ ದೇವರು. ಈ ಕುಡುಕ ಶಂಕರ ಯಾವ ಕೆಲಸ ಮಾಡ್ಬೇಕು ಹೇಳು? ಹನುಮಂತನಂತೆ ಬೆಟ್ಟ ಹೊತ್ತು ತರ್ಬೇಕಾ, ಕೃಷ್ಣನಂತೆ ಸಮಂತ ಕಮಣಿ ತರ್ಬೇಕಾ? ಹೇಳು ಮಿತ್ರ.
ಶಂಕರ್, ಧರ್ಮಣ್ಣನ ಮನೆಯಲ್ಲಿರುವ
ಓ ಸಾಕು ತಂಗಿ ಸೀತಾ.
ಆ ಅವಳೇ ಸೀತಾ. ನನ್ನ ಕೆನ್ನೆಗೆ ಕೈ ಮಾಡಿದವಳನ್ನ ಇಂದು ನಾಯಿ ಮುಟ್ಟಿದ ಮಡಕೆಯನ್ನಾಗಿ ಮಾಡಿದಾಗಲೇ ನನ್ನ ಕ್ರೋಧಾಗ್ನಿಗೆ ಶಾಂತಿ. ಅದಕ್ಕಾಗಿ ಅವಳನ್ನ ನೀನು ತೋಟಕ್ಕೆ ಹೊತ್ಕೊಂಡು ಬರಬೇಕು. ಇದೇ ನೀನು ಮಾಡುವ ಕಾರ್ಯ ಸಾಧನೆ.
ಈ ಕೆಲ್ಸನ, ಈ ಸಣ್ಣ ಕೆಲ್ಸನ ಚಿಟಿಕೆ ಚಿಟಿಕೆ ಹೊಡೆಯೋದ್ರಷ್ಟ್ರಲ್ಲಿ ಮಾಡಿ ಮುಗಿಸ್ತೀನಿ ಧರ್ಮೇಂದ್ರ.
ಶಂಕರ್, ಆ ಸೀತೆಯನ್ನ ಈ ರಾವಣ ಹೇಳಿದಂತೆ ನೀನು ತೋಟಕ್ಕೆ ತಂದ್ರೆ ನೀನೇ ನನ್ನ ನಿಜವಾದ ಆತ್ಮೀಯ ಮಿತ್ರ.
ಆತ್ಮೀಯ ಮಿತ್ರ. ಆ ಧರ್ಮೇ ಧರ್ಮಣ್ಣನ ತಂಗಿಯನ್ನ ಓದ್ಕೊಂಡು ನೀನ್ ಮಂಚದ ರಾಣಿ ಮಾಡ್ತೀನಿ. ಆದ್ರೆ ಇನ್ನೊಂದ್ ಬಾಟ್ಲ್ ಕೊಟ್ರೆ ನಾನಿನ್ ಬರ್ತೀನಿ.
ತೆಗೆದುಕೋ, ಎಂಜಾಯ್. ಶಂಕರ್, ಅಂದು ನಿನ್ನ ತಂಗಿಯನ್ನ ಅತ್ಯಾಚಾರ ಮಾಡಿ ನೀನು ಕುಡುಕನಾಗಿ ಬೀದಿ ಬೀದಿ ತಿರುಗುವ ಭಿಕ್ಷುಕನಾಗಿ ಮಾಡಿದ ಈ ದೇವೇಂದ್ರ ಇಂದು ಆ ಸೀತಾಳನ್ನು ತೋಟದಲ್ಲಿ ಶೀಲಭಂಗ ಮಾಡಿ ಈ ಅಪರಾಧ ನಿನ್ನ ಮೇಲೆ ಬರುವಂತೆ ಮಾಡುತ್ತೇನೆ. ಆ ಹೇಗಿದೆ ಆ ಹೇಗಿದೆ ಈ ದೇವೇಂದ್ರನ ಕಾರಸ್ಥಾನದ ಕುತಂತ್ರ ಆ? ಏನಿಲ್ಲ, ಕೆಟ್ಟು ಕಣ ಬಾವು.